ಸಿದ್ದರಾಮಯ್ಯನವರು ನಾನೊಬ್ಬ ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ಹೇಳಿಬಿಟ್ಟು ಅವರ ಬೆನ್ನಿಗೆ ಚೂರಿ ಹಾಕೋ ಕೆಲಸ, ಅವರನ್ನು ಮುಗಿಸುವಂಥ ಕೆಲಸವನ್ನು ಮಾಡಿದ್ರು. ಮಾತೆತ್ತರೆ ನಾನು ಅಕ್ಕಿ ಕೊಟ್ಟೆ, ಅನ್ನ ಕೊಟ್ಟೆ ಅಂತ ಬಡಾಯಿ ಕೊಚ್ಕೋತಾರೆ. ನೀವೇನು ಅಕ್ಕಿ ಅನ್ನ ಕೊಡೋದು? ದೇವರಾಜರ್ಸು ಬೆಳೆಯೋರಿಗೆ ಭೂಮಿನೇ ಕೊಟ್ಟರು, ಭೂಮಿನೇ ಕೊಟ್ಟರು. ನೀವೇನು ಭಾಳ ದೊಡ್ಡ ಬೊಬ್ಬೆ ಹಾಕೋದು, ಕೇಂದ್ರ ಸರ್ಕಾರ ಕೊಟ್ಟಿದ್ದು ಅಕ್ಕಿ ತಗೊಂಬಂದು ನಾ ಕೊಟ್ಟೆ ಕೊಟ್ಟೆ ಅಂತ. ಆ ಪುಣ್ಯಾತ್ಮರು ಬೆಳೆಯೋರಿಗೆ ಭೂಮಿ ಕೊಟ್ಟರು. ಕೃತಜ್ಞತೆನೇ ಇಲ್ದಿರ್ತಕ್ಕಂಥ ಅತ್ಯಂತ ನಿಷ್ಕೃಷ್ಟ ರಾಜಕಾರಣಿ ಯಾರಪ್ಪ ಇದ್ರೆ ಅದ್ರ ಸಿದ್ದರಾಮಯ್ಯ. ಯಾರು ದುಡ್ಡದು 168 ಕೋಟಿ? ಈ ಒಬ್ಬ ಕೇಂದ್ರ ಕರ್ನಾಟಕ ರಾಜ್ಯ ಸರ್ಕಾರದ ಒಬ್ಬ ಅಧಿಕಾರಿ ಒಂದು ಹಣನ ವೇಸ್ಟ್ ಮಾಡಿಬಿಡ್ತಾರೆ. ಸರ್ಕಾರ ಅವ್ರ ಮೇಲೆ ಕ್ರಮ ಮಾಡುತ್ತಾ ಇಲ್ವಾ? 11A ಪ್ರಕಾರ ಯಾರೆಲ್ಲ ಈ ಥರ ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳುತ್ತೆ ಸರ್ಕಾರ. ಅವನ ಪ್ರಾಪರ್ಟಿನ ಇಲ್ಲ ಅವನನ್ನು ಸೀಸ್ ಮಾಡ್ತಕ್ಕಂಥದ್ದು ಏನೋ ಮಾಡಿ ನಷ್ಟನ ತುಂಬುವಂಥ ಕೆಲಸ ಮಾಡ್ತದೆ. ಇವತ್ತು ಸಿದ್ದರಾಮಯ್ಯ ಮಾಡಿದಾರಲ್ಲ ನಷ್ಟನ 160 ಕೋಟಿ ರೂಪಾಯಿ, ಇದನ್ನು ತುಂಬೋರು ಯಾರು? ಈಗ ಆ ಕಾಂತರಾಜ್ ವರದಿಯನ್ನು ಡಸ್ಟ್ಬಿನ್ಗೆ ಹಾಕ್ದಂಗೆ ಆಯ್ತಲ್ಲ, ಪರ್ಪಸ್ ಸರ್ವ್ ಆಗಿಲ್ವಲ್ಲ. ಈ ಹಣವನ್ನು ತುಂಬೋರು ಯಾರು?